ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದು ತುಳಸಿ ಹಬ್ಬ. ಈ ಹಬ್ಬ ಹಿಂದೂ ಧರ್ಮದಲ್ಲಿ ಒಂದು ಪ್ರಮುಖ ಮತ್ತು ಪವಿತ್ರ ಹಬ್ಬವಾಗಿದ್ದು, ದೀಪಾವಳಿಯ ನಂತರ ಕಾರ್ತಿಕ ಮಾಸದಲ್ಲಿ ಆಚರಿಸಲಾಗುವ ಈ ಹಬ್ಬದಲ್ಲಿ ತುಳಸಿ ಗಿಡಕ್ಕೆ ವಿಶೇಷ ಪೂಜೆ ನಡೆಸಲಾಗುತ್ತದೆ. ತುಳಸಿಯನ್ನು ಲಕ್ಷ್ಮೀ ದೇವಿಯ ಅವತಾರವೆಂದು ಪರಿಗಣಿಸಲಾಗುತ್ತೆ. ಲಕ್ಷ್ಮೀ ಸಂಪತ್ತು, ಸಮೃದ್ಧಿ, ಸಂತೋಷ ಮತ್ತು ಶಾಂತಿಯ ದೇವತೆ. ಮನೆಯಲ್ಲಿ ತುಳಸಿ ಗಿಡವನ್ನು ಬೆಳೆಸೋದ್ರಿಂದ ಮನೆಗೆ ಸಕಾರಾತ್ಮಕ ಶಕ್ತಿ ಬರುತ್ತದೆ. ಇನ್ನು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ ಕಾರ್ತಿಕ ಮಾಸದ ದ್ವಾದಶಿ ತಿಥಿಯ ನವೆಂಬರ್ 2 ಭಾನುವಾರ ಹಬ್ಬವನ್ನು ಆಚರಿಸಲಾಗುತ್ತಿದೆ. ತುಳಸಿ ಹಬ್ಬದ ದಿನ ಬೆಳಗಿನ ಜಾವ 5 ಗಂಟೆಯಿಂದ 5:48ರ ನಡುವೆ ಪೂಜೆ ಸಲ್ಲಿಸಲು ಪ್ರಸಕ್ತ ಸಮಯವಾಗಿದೆ. ಇದಲ್ಲದೆ ಸಂಜೆ 6:40ರಿಂದ 8:40ರ ನಡುವೆ ವೃಷಭ ಲಗ್ನದಲ್ಲಿಯೂ ಪೂಜೆ ಸಲ್ಲಿಸಬಹುದು. ತುಳಸಿ ಹಬ್ಬದ ದಿನದಂದು ಪೂಜೆಗೆ ಮೊದಲು ತುಳಸಿ ಕಟ್ಟೆಯನ್ನು ಸ್ವಚ್ಛಗೊಳಿಸಿ ನಂತರ ಅರಿಶಿಣ, ಕುಂಕುಮ, ಶ್ರೀಗಂಧ ಹೂವಿನಿಂದ ಅಲಂಕರಿಸಿ ತುಳಸಿ ಗಿಡದ ಪಕ್ಕದಲ್ಲಿ ಬೆಟ್ಟದ ನೆಲ್ಲಿಕಾಯಿ ಗಿಡದ ಕೊಂಬೆಯನ್ನು ಇಡ್ತಾರೆ. ಈ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯಲ್ಲಿ ವಿಷ್ಣುವಿನ ಸಾನ್ನಿಧ್ಯವಿದೆ ಎಂದು ನಂಬಲಾಗಿದೆ. ಹೀಗಾಗಿ ತುಳಸಿ ಗಿಡದ ಪಕ್ಕದಲ್ಲಿ ಈ ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ಇಟ್ಟು ಪೂಜೆ ಮಾಡಲಾಗುತ್ತದೆ. ತುಳಸಿ ಗಿಡಕ್ಕೆ ಅರಿಶಿಣ ಕೊಂಬನ್ನು ಕಟ್ಟಿ ಪೂಜೆ ಮಾಡಬೇಕು. ನೈವೇದ್ಯಕ್ಕಾಗಿ ಕೋಸಂಬರಿ ಮತ್ತು ಬೆಲ್ಲದ ಸಿಹಿ ಪಾನಕವನ್ನು ಕೂಡ ಮಾಡಿ ನೈವೇದ್ಯಕ್ಕೆ ಇಡಬೇಕು. ಸಾಯಂಕಾಲದ ಸಮಯದಲ್ಲಿ ತುಳಸಿ ಕಟ್ಟೆಯನ್ನು ಸುಂದರವಾಗಿ ಅಲಂಕರಿಸಿ ತುಳಸಿ ಕಟ್ಟೆಗೆ ಪೂರ್ಣವಾಗಿ ಅರಿಶಿನ ಹಚ್ಚಿ ಕುಂಕುಮ ಬೊಟ್ಟುಗಳನ್ನು ಇಟ್ಟು ಹೂಗಳಿಂದ ಅಲಂಕರಿಸಿ ತುಳಸಿ ಗಿಡದ ಪಕ್ಕ ಅಂದರೆ ತುಳಸಿ ಕಟ್ಟೆಯ ಪಕ್ಕದಲ್ಲೇ ನೆಲ್ಲಿಕಾಯಿ ಕೊಂಬೆಯನ್ನು ಇಟ್ಟು ಪೂಜೆ ಮಾಡಬೇಕು. ಕ್ಷೀರಾಬ್ದಿ ದ್ವಾದಶಿ ದಿನದಂದು ಹಿಟ್ಟಿನ ದೀಪಗಳನ್ನು ಬೆಳಗಿಸಿದರೆ ತುಂಬ ಒಳ್ಳೆಯದು. ಸಾಧ್ಯವಿಲ್ಲವೆಂದರೆ ಮಣ್ಣಿನ ದೀಪಗಳನ್ನು ಕೂಡ ಹಚ್ಚಬಹುದು. ಆ ದೀಪಕ್ಕೆ ಮೊದಲು ಅರಿಶಿಣ ಹಚ್ಚಿ 3 ಕಡೆ ಕುಂಕುಮ ಬೊಟ್ಟುಗಳನ್ನು ಇಡಬೇಕು. ಈ ದ್ವಾದಶಿ ಪೂಜೆಯಲ್ಲಿ ಕಡ್ಡಾಯವಾಗಿ 2 ದೀಪಗಳನ್ನು ಬೆಳಗಿಸಬೇಕು. ನೆಲ್ಲಿಕಾಯಿಯಿಂದ ದೀಪಾರಾಧನೆ ಮಾಡುವುದು ತುಂಬ ಒಳ್ಳೆಯದು. ಇನ್ನು ತುಳಸಿ ಪೂಜೆಯ ಸಮಯದಲ್ಲಿ ತುಳಸಿ ಮಂಗಳಾಷ್ಟಕವನ್ನು ಪಠಿಸುವುದು ಅತ್ಯಂತ ಶ್ರೇಷ್ಠ ಮಂಗಳಕರ. ನೆಲ್ಲಿಕಾಯಿ ಗಿಡವು ವಿಷ್ಣುವಿನ ಸ್ವರೂಪವಾಗಿದೆ. ಆದ್ದರಿಂದ ತುಳಸಿ ಕಟ್ಟೆಯ ಮುಂದೆ ನೆಲ್ಲಿಕಾಯಿ ದೀಪಗಳನ್ನು ಬೆಳಗಿಸಬಹುದು. ಈ ದಿನದಂದು ನೆಲ್ಲಿಕಾಯಿ ದೀಪಗಳನ್ನು ಬೆಳಗಿಸಿದರೆ ಈ ವರ್ಷವಿಡೀ ಧನಕ್ಕೆ ಕೊರತೆಯಾಗದೆ ನಿಮ್ಮ ಕುಟುಂಬದವರೆಲ್ಲ ಸುಖ ಸಂತೋಷಗಳಿಂದ ಜೀವನ ನಡೆಸುತ್ತಾರೆ. ನಂತರ ತುಳಸಿ ಕಟ್ಟೆಯಲ್ಲಿರುವ ಸ್ವಲ್ಪ ಮಣ್ಣನ್ನು ಮನೆಯ ಸದಸ್ಯರು ಹಣೆಗೆ ತಿಲಕವಾಗಿ ಇಡಬೇಕು. ಇದರಿಂದ ತುಳಸಿ ದೇವಿಯ ರಕ್ಷಣೆಯ ಜೊತೆಗೆ ಮನೆಯ ವಾಸ್ತುದೋಷವೂ ಕೂಡ ನಿವಾರಣೆ ಆಗುತ್ತದೆ. ಮುಖ್ಯವಾಗಿ ಈ ದಿನ ತುಳಸಿ ವಿವಾಹವನ್ನು ಮಾಡುವವರು ಉಪವಾಸದ ನಿಯಮಗಳನ್ನು ಕೂಡ ಪಾಲಿಸಬೇಕು.
ವಿಷ್ಣು ಸಹಸ್ರನಾಮಗಳನ್ನು ಓದಿದರೆ ಸಕಲ ಪಾಪಗಳೆಲ್ಲ ನಿವಾರಣೆಯಾಗಿ ಬಯಸಿದ ಕೋರಿಕೆಗಳೆಲ್ಲ ಈಡೇರುತ್ತವೆ. ಈ ರೀತಿ ತುಳಸಿ ಕಟ್ಟೆಯನ್ನು ಪೂಜಿಸಬಹುದು. ವಿವಾಹವಾಗದವರು ಈ ದಿನದಂದು ಉಪವಾಸವಿದ್ದು ಪೂಜೆ ಮಾಡಿದರೆ ಬೇಗನೆ ವಿವಾಹ ಕೂಡ ಆಗುತ್ತದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಮರೆಯದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.